ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ರೈತರ ಹೊಲವನ್ನೇ ಮಟ್ಕ ಅಡ್ಡೆ ಮಾಡಿಕೊಂಡ ಮಟ್ಕ ದಂಧೆಕೋರರು. ಹೌದು ವೀಕ್ಷಕರೇ, ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿ ವ್ಯಾಪ್ತಿಯಲ್ಲಿ ಬರುವ ಬಡಸ್ ಕ್ರಾಸ್ ಹಾಗೂ ಕುಕಡೊಳ್ಳಿ ರಸ್ತೆ ಪಕ್ಕದ ಹೊಲದಲ್ಲಿ ಬಲು ಜೋರಾಗಿ ನಡೆಯುತ್ತಿದೆ ಮಟ್ಕಾ ದಂಧೆ. ರೈತರ ಹೊಲವನ್ನ ಬಾಡಿಗೆಗೆ ತೆಗೆದುಕೊಂಡು ವರ್ಷವಿಡೀ ಹೊಲದಲ್ಲಿ ದುಡಿಯುವ ರೈತರಿಗೆ ಅವರ ಹೊಲದಲ್ಲೇ ಮಟ್ಕಾ ಅಡ್ಡೆ ಮಾಡಿಕೊಂಡು ವರ್ಷವಿಡೀ ಹೊಲದಲ್ಲಿ ಬೆಳೆದ ಬೆಳೆಗಳನ್ನ ಮಾರಿ ಮಟ್ಕ ಆಡಿ ಕಂಗಾಲಾಗುತ್ತಿರುವ ರೈತರು. ಈ ವಿಷಯ ಪೊಲೀಸ್ ಇಲಾಖೆಗೆ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದ ಹಾಗೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಆದಷ್ಟು ಬೇಗ ಬೆಳಗಾವಿ ತಾಲೂಕಿನ ಕುಕಡೊಳ್ಳಿ ಮತ್ತು ಬಡಸ್ ಕ್ರಾಸ್ನಲ್ಲಿ ನಡೀತಾ ಇರೋ ಮಟ್ಕ ದಂಧೆಯನ್ನ ಕೂಡಲೇ ಬಂದ್ ಮಾಡಿಸಬೇಕು ಎನ್ನೋದೇ ನಮ್ಮ ಮನವಿಯಾಗಿದೆ. ನೋಡೋಣ ಬಂದ್ ಆಗುತ್ತೋ ಅಥವಾ ಇಲ್ವೋ ಅಂತ. ಬಡಸ್ ಕ್ರಾಸ್ ಹಾಗೂ ಕುಕಡೊಳ್ಳಿ ರಸ್ತೆಯಲ್ಲಿ ಮಟ್ಕಾ ದಂಧೆಕೋರರು ಯಾರ ಭಯವಿಲ್ಲದೆ, ಯಾರ ಅಂಜಿಕೆ ಇಲ್ಲದೆ ರಾಜಾರೋಷವಾಗಿ ಮಟ್ಕ ಬರೆದುಕೊಳ್ಳುತ್ತಿರೋದು ಸಾಕಷ್ಟು ಸಂಶಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಕೂಡಲೇ ಬಡಸ್ ಕ್ರಾಸ್ ಹಾಗೂ ಕುಕಡೊಳ್ಳಿ ಗ್ರಾಮ್ನಲ್ಲಿ ನಡೆಯುತ್ತಿರುವ ಮಟ್ಕಾ ದಂಧೆಯನ್ನು ಆದಷ್ಟು ಬೇಗ ಬಂದ್ ಮಾಡಿಸಬೇಕು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Belagavi.
ಏನಲ್ಲಿ ನಮ್ ಟ್ರಾನ್ಸಾಕ್ಷನ್ ಏಟಾಗತ್ತ ಗೊತ್ತೈತಿ? ಐದು ರೂಪಾಯಿ ಹತ್ತು ರೂಪಾಯಿ ಹೆಂಗ್ ಮಾಡ್ಕೊ ನೀನು? ನೀ ಅದ್ರ ನೀ ನೂರು ರೂಪಾಯಿ ಸೇರ್ಸ್ಕೊಂಡ್ ಮಾಡ, ಅವ್ರು ಎಷ್ಟ್ ಮಾಡ್ತಾರ?
ಒಂದು ಬರ್ಕೋ ನಾವು ಸಾವಿರ ಕೊಡ್ತಿದ್ದೆ ಅವ್ರಿಗೆ.
ನೀನ್ ಬೇರೆ ಮನೆ ಅಂತಲ್ಲ
ಬರ್ಕೊ ಬರ್ಕೊ ಸುಮ್ಮನೆ ಹೆಂಗೆ ತಗೋದು? ಹ್ಞೂ, ಹೇಳಿ. ಐವತ್ಮೂರು ಈಗ ಇಪ್ಪತ್ತು ಇಪ್ಪತ್ತು ಮಾಡಿ ನಾಲ್ಕು
ಸುಮಾರು ಅದು ಟ್ರಾನ್ಸಾಕ್ಷನ್ ಬುಕ್ದಾಗ ತೋರಿಸಿನ ಅಂದ್ರೆ ಗೊತ್ತಕ್ಕಿ. ನಾನ್ ಮಾಡಿಸಿ ರೂಲ್ಸ್ ಇಲ್ಲ, ಕರ್ಲಿಕ್ಕಿಲ್ಲ. ಸುಮ್ ನಾವು ಬೇಕಾಗಿ ಮಾಡ್ತೀವಿ ಅದನ್ನ.
ಪಹಲ
ಇಲ್ಲ.
ನನ್ನ ನಾ ಮಾಲಕ್ ನಾ ನನ್ನ ಬರ್ಕೊಳಕ್ ಬಂದ ಅರ್ಥ ಮಾಡ್ಕೊಂಡ್ ನಾ ಹೇಳೋದು.
ಎಂಬತ್ತ ಎಂಬತ್ತೊಂಬತ್ತು.
ಮಾಲಕ ಮಾಡಿ ಬರ್ಬೇಕಾದ್ರೆ ಎಷ್ಟು ಮಾಡ್ತಿ ಮಾಡಿ ಬರ್ಬೇಕು.
ಆಗಾದ್ ಕೊಟ್ಟೇನ
ಒಂದ್ ನೂರ್ ಮಾಡ್ಬಿಡ್ಲಾ? ಮೂರ್ ರೂಪಾಯಿ ಉಳಿತಾವ.
ಆಗಾದ್ ಕೊಟ್ಟೇನ ಈಗಿನ ಅಷ್ಟು ಕೊಡ್ಬೇಕು, ಈಗಿನ ಬರ್ಸಪನ ಇದನ್ನ ಕೊಡ್ಬೇಕು.
ಡಬಲ್ ಎಂಟು.
ನೀ ಏನು ಮುಳಗ ದೊಡ್ಡ ಹೇಳದ್ರ ಬರ್ತಾರ ಬಂದ್ರು ಅಂತ ಉದ್ದೆ.
ಏ ನಮ್ಮ ಅಮ್ಮ ಯಾಕ?
ಆ ಅಣ್ಣ.
ಚಿಪ್ಪಡ ಹೋದ ನಿನ್ನ ಮಾಹಿತಿ.
ಉಮ್ಯಾ ನೋಡ್ಲಿ ಇಲ್ಲಿ.
ನಮ್ಮ ತಮ್ಮ ನನ್ನ.
ಉಮ್ಯಾ ಒಟ್ಟ ಬಡ್ಸ್ತಾರ ಬಂದ್ಬಿಡ್ರಿ ಅಂತ ನೀವು.
ಎರಡು ಮನಿ ಮಗನ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.